Bhatkal ತಾಲೂಕಿನ ಕಲ್ಪನಾ ಮೊಗೇರ್ ಮೇ ತಿಂಗಳಲ್ಲಿ ನಡೆದ ಸಿಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದು, ಕಲ್ಪನಾ ಮತ್ತು ಅವರ ಹೆತ್ತವರು ನುಡಿಸಿರಿಯೊಂದಿಗೆ ಸಂಭ್ರಮವನ್ನು ಹಂಚಿಕೊಂಡಿದ್ದಾರೆ.
ಶ್ರದ್ಧೆ, ಪರಿಶ್ರಮ ಮತ್ತು ತಾಳ್ಮೆ ಇದ್ರೆ ಜೀವನದಲ್ಲಿ ಏನನ್ನ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ಈಕೆಯೇ ಸಾಕ್ಷಿ. ಮಕ್ಕಳ ಪ್ರತಿಭೆಗೆ ಹೆತ್ತವರು ಕೂಡ ಸರಿಯಾದ ಬೆಂಬಲ ನೀಡಿದ್ರೆ ಸಾಧಕರನ್ನಾಗಿ ಮಾಡಬಹುದು ಅನ್ನೋದಕ್ಕೂ ಈಕೆಯೇ ಸಾಕ್ಷಿ. ಈಕೆಯ ಹೆಸರು ಕಲ್ಪನಾ ಮಾಸ್ತಿ ಮೊಗೇರ್. ಭಟ್ಕಳ ತಾಲೂಕಿನ ಹೇಬಳೆ ಹೇರ್ತಾರ್ ನಿವಾಸಿಯಾಗಿರುವ ಕಲ್ಪನಾ ಕಳೆದ ಮೇ ತಿಂಗಳಲ್ಲಿ ನಡೆದ ನ್ಯಾಷನಲ್ ಚಾರ್ಟೆಡ್ ಅಕೌಂಟೆಂಟ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಭಟ್ಕಳಕ್ಕೆ ಕೀರ್ತಿ ತಂದಿದ್ದಾರೆ. ಮೂಲತಃ ಮುಂಡಳ್ಳಿ ಮೊಗೇರ್ಕೇರಿಯವರಾದ ಇವರು ಸೀತಾ ಹಾಗೂ ಮೀನುಗಾರ ಮಾಸ್ತಿ ಮೊಗೇರ್ ದಂಪತಿ ಪುತ್ರಿ. ಬಾಲ್ಯದಿಂದಲೂ ಪ್ರತಿಭಾವಂತ ವಿದ್ಯಾರ್ಥಿನಿಯಾಗಿರುವ ಕಲ್ಪನಾ ಮೂಡುಬಿದಿರೆಯ ಪ್ರತಿಷ್ಠಿತ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರೌಢ ಮತ್ತು ಪಿಯುಸಿ ಶಿಕ್ಷಣ ಪಡೆದಿದ್ದಾರೆ. 2022ರಲ್ಲಿ ಗ್ರೂಪ್ 1 ಸಿಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದರು. ಇದೀಗ ಗ್ರೂಪ್ 2 ಪರೀಕ್ಷೆಯಲ್ಲೂ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣರಾಗಿದ್ದಾರೆ. ಮಗಳ ಈ ಸಾಧನೆ ಹೆತ್ತವರ ಸಂಭ್ರಮಕ್ಕೆ ಪಾರವೇ ಇಲ್ಲದಂತೆ ಮಾಡಿದೆ. ಹೊಟ್ಟೆ ಬಟ್ಟೆ ಕಟ್ಟಿಕೊಂಡು ಮಕ್ಕಳ ಶಿಕ್ಷಣಕ್ಕೆ ಬದುಕನ್ನೇ ಸವೆಸಿದ ಹೆತ್ತವರಿಗೆ ಇನ್ನಿಲ್ಲದ ಖುಷಿಯಾಗಿದೆ. ನುಡಿಸಿರಿಯೊಂದಿಗೆ ಸಂತಸ ಹಂಚಿಕೊಂಡ ಕಲ್ಪನಾ ಹೆತ್ತವರು, ನಮ್ಮ ಮಗಳು ನಮ್ಮ ನಿರೀಕ್ಷೆಯನ್ನು ಹುಸಿ ಮಾಡಲಿಲ್ಲ, ನಾವು ಕಷ್ಟಪಟ್ಟು ಓದಿಸಿದ್ದಕ್ಕೆ ದೇವರು ಪ್ರತಿಫಲ ನೀಡಿದ್ದಾನೆ ಎಂದು ಹೇಳಿದ್ರು.
ನನ್ನ ಮಗಳು ಒಂದು CA ಮಾಡೋಕ್ಕೆ ನಮಗೆ ಎಲ್ಲರಿಗೂ ಖುಷಿ ಆಯಿತು. ನಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ, ನಮ್ಮ ಸಂಬಂಧಿಕರಿಗೆ ಎಲ್ಲರಿಗೂ ಖುಷಿ ಆಯಿತು. ನಮಗೆ ತುಂಬ ತುಂಬ ಖುಷಿ ಆಯಿತು ನನ್ನ ಮಗಳು ಮಾಡೋದಕ್ಕೆ. ನಮಗೆ ದೇವರು ಒಂದು ಒಂದು ಕಷ್ಟ ಮಾಡಿ ಒಂದು ಕಲಿಸಕ್ಕೆ ದೇವರು ಒಂದು ಪ್ರತಿ ಇದು ಕೊಡ್ತು ನಮಗೆ. ಇನ್ನಂಗೆ ನನ್ನ ಮಗಳಿಗೆ ಒಂದು ದೇವರು ಒಂದು ಆಶೀರ್ವಾದವನ್ನು ಕೊಟ್ಟು ಮುಂದೆ ಹೋಗುವಂಥ ಭಾಗ್ಯ ಕೊಟ್ಟರೆ ಸಾಕು.
ಚಲೋ ಓದ್ತದೆ ಅಂದ್ಕಂಡು ನಮ್ಗೆ ಒಳ್ಳೆ ಖುಷಿಯಾಗಿತ್ತು. ಸಣ್ಣಗಿದ್ದಂಗೂ ಹಾಗೆ ಒಳ್ಳೆ ಆಗಿತ್ತು. ಕಡೆ ಕನ್ನಡ ಶಾಲೆಯಲ್ಲಿ ಒಳ್ಳೆ ಇದು ಮಾಡಿದ್ರು. ಕಡೆ ಹಾಗೆ ಅಲ್ಲಿ ಆಳ್ವಾಸ್ಗೆ ಹೋಗ್ಬೇಕಂತ ಮನ್ಸು ಮಾಡ್ತು. ಇಲ್ಲಿ 7ನೇ ಕ್ಲಾಸ್ ಮುಗಿದ್ರ ಮೇಲೆ ಒಂದು ಪರೀಕ್ಷೆ ಕಟ್ಟಿದ್ದು. ಒಂದು ಪರೀಕ್ಷೆ ಕಟ್ಟಾದ ನಂತರ ಅದರಲ್ಲಿ ಪಾಸಾಯಿತು. ಅದ್ರಲ್ಲಿ ಪಾಸಾದ ಮೇಲೆ ಆಳ್ವಾಸ್ಗೆ ಇದು 7ರಿಂದ 8, 9 SLC ಅಲ್ಲೇ ಪಾಸ್ ಮಾಡಿ ಮತ್ತು ಪುನಃ ಸೆಕೆಂಡ್ PUC, first PUC ಅಲ್ಲೇ ಮಾಡಿದ್ರು. ಅಂದರೆ ಅಲ್ಲೂ ಒಳ್ಳೆ ಒಳ್ಳೆ ಮಾರ್ಕ್ಸ್ ಸಿಕ್ತು ನಮಗೆ. ಎಲ್ಲಿ ಆಳ್ವಾಸಲ್ಲೂ ಒಳ್ಳೆ ಮಾರ್ಕ್ಸ್ ಸಿಕ್ತು. ಸರ್ ಟೀಚರೆಲ್ಲ ಒಳ್ಳೊಳ್ಳೆ ಸಿಕ್ಕರು ಅಲ್ಲೂ ಸಹ. ಅಲ್ಲೂ ನಮ್ಗೆ ಒಳ್ಳೆ ಖುಷಿನೇ ಆಯಿತು. ನಾವು ತಿಂಗಳು ತಿಂಗಳು ಹೋಗಿ ಬರ್ತಾ ಇರ್ತೀವಿ. ತಪ್ಪಲಿಲ್ಲ ಅಂದರೆ 7 ತಿಂಗ್ಳಿಗೆ ಒಂದು ಸತಿಗೂ ಹೋಗಬೇಕು. ಇಲ್ಲಿರಲ್ಲಿ ಸರ್ ಹೇಳ್ತಾರೆ ಬರಲೇಬೇಕು, ಯಾವುದೇ ಕಾರಣಕ್ಕೂ ಬರದೇ ಇರಬಾರ್ದು ಅಂತ. ನಾವು ಒಟ್ಟಿಗೆ ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಹೋಗಿ ಅಲ್ಲಿ ಇವರಿಗೆ ಸ್ವಲ್ಪ ಬೋರ್ ಆಗ್ತಿತ್ತು. ಹಾಗಂದರೆ ಆವಾಗ ಈಚಿನ ಹುಡುಗಿ ಇದು ಒಂದೇ ನಮ್ಮ ಹಿತ್ಲನ ಹುಡುಗಿ. ಅದರಲ್ಲಿ ಒಂದು 10-12 ಜನ ಹೋದದ್ರಲ್ಲಿ ಇದು ಒಳ್ಳೆ ಮಾರ್ಕ್ಸ್ ತಗೊಂಡು ಒಳ್ಳೆ SLC ತಗೊಂಡು ಒಳ್ಳೆ ಇದಾಗಬೇಕು ನಮಗೂ ಒಂಥರ ಹೆಮ್ಮೆ ಆಯಿತು. ಕಡೆಗೆ ಕಾಮರ್ಸ್ ಮಾಡಬೇಕಂತ ಅಂತೂ ಕಾಮರ್ಸಲ್ಲಿ ಎರಡು ವರ್ಷವೂ ಒಳ್ಳೆ ಒಳ್ಳೆ ಬಂತು ನಮ್ಗೆ. ಆವಾಗ ಮತ್ತು ಖುಷಿ ಆಯಿತು. ನಮ್ಮ ಕುಟುಂಬದವರೇ ಫಸ್ಟ್ ಹುಡುಗಿ ಇದು CA ಮಾಡೋದು. ಇಲ್ಲಿ ಯಾರು CA ಮಾಡಿದವರು ಅಷ್ಟು ಇಲ್ಲ. ಆದರೂ ಹುಡುಗಿ ಮಾಡ್ತು ತಾನು ಮಾಡ್ತೆ ಅಂತ ಹೇಳ್ಕೊ ಸಲುವಾಗಿ ಆಯ್ತಪ್ಪ CA ಮಾಡಿದವ್ರು ಮಾಡು, ನಮ್ದೇನು ಅಭ್ಯಂತರ ಇಲ್ಲ, ನಿಮ್ಮ ಮನ್ಸಿಗೆ ಬಂದದ್ದು ಆದರೂ ಬಿಟ್ಟರೆ ಆಗಲಿಲ್ಲ. ನಾವು ಮತ್ತೆ ಅದು ಮಾಡು ಇದು ಮಾಡು ಅಂತ ಹೇಳಿದ್ರೆ ಸರಿಯಲ್ಲ. ಅವರು ಒಪ್ಪಿಗೆಯಿಂದ ಮುಂದೆ ಹೋದರೆ ಅವ್ರು ಸರಿ ಹೋಗ್ತಾರೆ ಅನ್ನೋ ನಂಬಿಕೆ ನಮಗಿತ್ತು. ಆ ನಂಬಿಕೆಯನ್ನು ಅವರು ಉಳಿಸ್ಕೊಂಡ್ರು.
ಇನ್ನು ನುಡಿಸಿರಿಯೊಂದಿಗೆ ಮಾತನಾಡಿದ ಕಲ್ಪನಾ ಸಂತಸ ಹಂಚಿಕೊಂಡ್ರು. ನನ್ನ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆ. ಹಾಗೆ ತನ್ನ ಪ್ರತಿಭೆಯನ್ನು ಗುರುತಿಸಿದ ಆನಂದ್ ಸರ್ ಅವರಿಗೆ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾದ ಮೋಹನ್ ಆಳ್ವಾ ಹಾಗೂ ಅಲ್ಲಿನ ಶಿಕ್ಷಕ ವೃಂದಕ್ಕೆ ಧನ್ಯವಾದಗಳನ್ನು ತಿಳಿಸಿದ್ರು.
ಗುರುವಾರ ಸುಮಾರು 10 ಗಂಟೆಗೆ ರಿಸಲ್ಟ್ ಅನೌನ್ಸ್ ಆಗಿತ್ತು. ನಾನೊಂದು 2 ಅವರ್ ಹಾಗೆ ರಿಸಲ್ಟ್ ನೋಡೇ ಇಲ್ಲ. ಒಂದು 12 ಗಂಟೆಗೆ ರಿಸಲ್ಟ್ ನೋಡಿದ್ಮೇಲೆ ಸಕ್ಸಸ್ಫುಲ್ ಅಂತ ಬಂತು. ತುಂಬ ಖುಷಿ ಆಯಿತು. ಮತ್ತು ಅಪ್ಪಂಗೆ, ಅಮ್ಮಂಗೆ, ಅಣ್ಣಂಗೆ, ಅಕ್ಕಂಗೆ ಎಲ್ರಿಗೂ ಕಾಲ್ ಮಾಡಿ ಹೇಳಿದೆ. ಎಲ್ರಿಗೂ ನನಗಿಂತ ಜಾಸ್ತಿ ಅವ್ರಿಗೆ ಖುಷಿಯಾಗಿದೆ. ಏನಕ್ಕಂದರೆ ನನ್ನ ಫುಲ್ ನಂದು ಎಫರ್ಟ್ ಏನಿದೆ, ಹಾರ್ಡ್ ವರ್ಕ್ ಏನು ಮಾಡಿದ್ದೀನಿ ಅದೆಲ್ಲನೂ ಅವರೇ ನೋಡಿದ್ದಲ್ವ, ಹಾಗಾಗಿ ಅವ್ರಿಗೆ ತುಂಬ ಖುಷಿ ಆಯಿತು. ಆಮೇಲೆ ಮೊದಲನೇದಾಗಿ ನಾನು ಅನಂತ್ ಸರ್ಗೆ thanks ಹೇಳಬೇಕು. ನಮ್ಮ ಅಪ್ಪ ಅಮ್ಮನ ಬಿಟ್ಟು ನಂಗೆ ಅನಂತ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. 7ನೇ ಕ್ಲಾಸಲ್ಲಿ ನಾನು ಒಳ್ಳೆ ಮಾರ್ಕ್ಸ್ ತೆಗೆದಿದ್ದೆ ಅಂತ ನನ್ನ ಆಳ್ವಾಸಿಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಎಕ್ಸಾಮ್ ಕ್ಲಿಯರ್ ಮಾಡಿದ್ದಕ್ಕೆ ಆಳ್ವಾಸಲ್ಲಿ ನನಗೆ ಸುಮಾರು 5 ವರ್ಷ ಫ್ರೀ ಎಜುಕೇಷನ್ ಅವ್ರು ಕೊಟ್ಟರು. ಸೊ ಎಲ್ಲದಕ್ಕೂ ಅನಂತ್ ಸರೇ ಕಾರಣ. ಅವ್ರಿಗೆ ನಾನು ಈ ಮೂಲಕ ಧನ್ಯವಾದ ಹೇಳ್ತೇನೆ. ಅದಾದಮೇಲೆ ಅಲ್ಲಿ ಆಳ್ವಾಸ್ಗೆ ಹೋಗಿರೋದ್ರಿಂದ ನಂಗೆ CA course ಇದೆ ಅನ್ನೋದು ಗೊತ್ತಾಗಿತ್ತು. ಇಲ್ಲದಿದ್ರೆ ನಂಗೆ CA ಅನ್ನೋ ಕೋರ್ಸ್ ಇದೆ ಅನ್ನೋದು ಐಡಿಯಾನೇ ಇರ್ತಾ ಇರಲಿಲ್ಲ. ಅಲ್ಲಿ ಟೀಚರ್ಸ್ ಆಗಿರ್ಬೋದು, ವೇಣುಗೋಪಾಲ್ ಸರ್ ಆಗಿರ್ಬೋದು, ಹಾಗೆ ಅವರೆಲ್ಲರೂ ಸಹ ತುಂಬ ಹೆಲ್ಪ್ ಮಾಡಿದ್ರು. ಆ ಕೋರ್ಸ್ ಬಗ್ಗೆ ನಮಗೆಲ್ಲ ನೀಟಾಗಿ ಹೇಳಿಬಿಟ್ಟು, ನನ್ನೊಬ್ಳಿಗಲ್ಲ ಇಡೀ ಕ್ಲಾಸಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರೂ CAಗೆ ಅವಾಗ ರಿಜಿಸ್ಟರ್ ಮಾಡಿದರು. 2018 ಅಷ್ಟೊತ್ತಿಗೆ ಎಲ್ಲರೂ ಸಹ ಆ ಕೋರ್ಸಿಗೆ ರಿಜಿಸ್ಟರ್ ಮಾಡಿ ನಾವೆಲ್ಲರೂ CA exam ಬರೆದ್ವಿ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು CA journey. ತುಂಬ ಹಾರ್ಡ್ ವರ್ಕ್ ಆಗಿದೆ. 6 ಇಯರ್ಸ್ ಆಗಿದೆ CA ಮಾಡಿ. ತುಂಬ ಖುಷಿ ಇದೆ. ಅಂತೂ ಸತತ ಪರಿಶ್ರಮಕ್ಕೆ ಎಂತ ಸಂದ ಫಲ ಅಂತ ಹೇಳ್ಬೋದು.
ಇನ್ನು ಎಸ್ಎಸ್ಎಲ್ಸಿಯಲ್ಲಿ 96.86% ಮಾಡಿದ್ದ ಕಲ್ಪನಾ ಕಾಮರ್ಸ್ ಸೆಕೆಂಡ್ ಪಿಯುಸಿಯಲ್ಲಿ ಸ್ಟ್ಯಾಟ್ಸ್, ಬಿಸಿನೆಸ್ ಮತ್ತು ಅಕೌಂಟೆನ್ಸಿಯಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದು ಸಾಧನೆ ಮಾಡಿದ್ಲು. ಇನ್ನು ಸಚಿವ ಮಂಕಾಳ್ ವೈದ್ಯರು ಕೂಡ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಶುಭ ಹಾರೈಸಿದ್ದಾರೆ. ಚಾರ್ಟೆಡ್ ಅಕೌಂಟೆಂಟ್ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸುವ ಮೂಲಕ ಉತ್ತೀರ್ಣರಾದ ನನ್ನ ಮತಕ್ಷೇತ್ರದ ಹೆಬ್ಳೆ ಹೇರ್ತಾರ್ ನಿವಾಸಿಯಾದ ಕುಮಾರಿ ಕಲ್ಪನಾ ಮಾಸ್ತಿ ಮೊಗೇರಿವರಿಗೆ ಅಭಿನಂದನೆಗಳು. ನಿಮ್ಮ ಭವಿಷ್ಯದ ಜೀವನ ಉಜ್ವಲವಾಗಿರಲಿ ಎಂದು ಹಾರೈಸುತ್ತೇನೆ ಎಂದು ಸಚಿವರು ಶುಭ ಕೋರಿದ್ದಾರೆ. ಒಟ್ನಲ್ಲಿ ಸತತ ಪರಿಶ್ರಮದಿಂದ ಕಬ್ಬಿಣದ ಕಡಲೆಯಾಗಿರುವ ಚಾರ್ಟೆಡ್ ಅಕೌಂಟೆನ್ಸಿಯಲ್ಲಿ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣರಾಗಿ ತಾವಂದುಕೊಂಡಿದ್ದನ್ನು ಸಾಧಿಸಿ ಇತರರಿಗೆ ಮಾದರಿಯಾಗಿದ್ದಾರೆ. Nudisiri news desk, Honnavar.